ಇವತ್ತು ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಇವತ್ತು ಸಾವಿರಾರು ಸಂಖ್ಯೆ ಒಳಗ ತಾವೆಲ್ಲ ರ್ಯಾಲಿಗೆ ಬಂದು ಇಲ್ಲಿ ವೇದಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹೆಮ್ಮೆಯ ಜಿಲ್ಲಾಧಿಕಾರಿ ಅವರಿಗೆ ದಯವಿಟ್ಟು ತಾವೆಲ್ಲರೂ ಚಪ್ಪಾಳೆ ಮೂಲಕ ಅವರನ್ನ ಜೋರಾಗಿ ಗೌರವಿಸಬೇಕಂತ ವಿನಂತಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಎಸ್ ಪಿ ಸಾಹೇಬರು ಅವರು ಕೂಡ ಬಹಳಷ್ಟು ಈ ಜಿಲ್ಲೆ ಒಳಗ ರೈತರ ಪರವಾಗಿ, ಬಡವರ ಪರವಾಗಿ ನಿರಂತರವಾಗಿ ಕೆಲಸ ಮಾಡ್ತಕ್ಕಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿಗಳು, ಅವ್ರಿಗೂ ಕೂಡ ಜೋರಾಗಿ ತಾವೆಲ್ಲರೂ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸಬೇಕು. ಅದೇ ರೀತಿಯಾಗಿ ನಮ್ಮ ಇಲ್ಲಿ ಈ ಭಾಗದ ಹುಕ್ಕೇರಿ ತಾಲೂಕಿನ ತಹಶೀಲ್ದಾರ್ ಮೇಡಮ್ ಅವರು ಕೂಡ ಬಂದರು, ಅವ್ರಿಗೂ ಕೂಡ ದಯವಿಟ್ಟು ನಾವೆಲ್ಲ ವಿನಂತಿಯನ್ನು ಮಾಡ್ತಾ ಇದ್ವಿ. ಬಹುಶಃ ನಮ್ಮ ಈ A P M C secretary ಅವರು ಕೂಡ ಬಂದರು ಮತ್ತು ಹಲವಾರು ಇಲಾಖೆಯವರು ಬಂದರು. ಎಲ್ಲ ನನ್ನ ಪೊಲೀಸ್ ಇಲಾಖೆಯವರಿಗೆ ಅವರು ಕೂಡ ದಯವಿಟ್ಟು ತಾವೆಲ್ಲರೂ ಒಮ್ಮೆ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸಬೇಕು. ಅದೇ ರೀತಿಯಾಗಿ ನನ್ನ ಎಲ್ಲ ಪತ್ರಿಕಾ ಮಿತ್ರದವರು, ಮೀಡಿಯಾ ಮಿತ್ರದವರು ಎಲ್ಲರೂ ಕೂಡ ಅವರು ಬಂದರು, ಅವರಿಗೂ ಕೂಡ ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಗೌರವಿಸಬೇಕು. ಅದೇ ರೀತಿಯಾಗಿ ನನ್ನ ತಾಯಂದಿರು, ತಾವು ಎಲ್ಲ ನನ್ನ ರಾಜ್ಯ ಮಟ್ಟದ ಸುಮಾರು ಏಳೆಂಟು ಜಿಲ್ಲೆಗಳಿಂದ ಬಂದಿರತಕ್ಕಂತ ಎಲ್ಲಾ ಜಿಲ್ಲಾ ಅಧ್ಯಕ್ಷರು, ಈ ಸುಮಾರು ಹದಿನಾಲ್ಕು ತಾಲೂಕಿನ ಎಲ್ಲಾ ಅಧ್ಯಕ್ಷರು, ಈ ತಾಲೂಕಿನ ಅಧ್ಯಕ್ಷರಾದ ಸಂಜು ಅವರು, ಅವರಿವರನ್ನದೇ ಎಲ್ಲರಿಗೂ ಸ್ವಾಗತ ಕೋರುತ್ತಾ ನೇರವಾಗಿ ವಿಷಯಕ್ಕೆ ಬರೋಣ್ರಲ್ಲ. ಯಾಕಂತಂದ್ರ ನಮ್ ಕೆಲಸ ಪ್ರಾರಂಭ ಆಗ್ಬೇಕಾಗಿತ್ತು. ಈಗಾಗಲೇ ಮೂರುವರೆ ಆಯ್ತು, ಲೇಟ್ ಆಯ್ತು. ಬಹುಶಃ ಡಿ ಸಿ ಸಾಹೇಬ್ರ ಲೇಔಟ್ ಬರ್ಬೇಕಾಗಿತ್ತು, ಮತ್ತೇನದು ಅವ್ರ ಅರ್ಜೆಂಟ್ ಮೀಟಿಂಗ್ ಇದ್ದ ಕಾರಣಕ್ಕಾಗಿ ಲೇಟ್ ಮಾಡ್ಯಾರು. ಆಗ್ಲಿ, ಆ ದಯವಿಟ್ಟ ನಮ್ಮ ಜಿಲ್ಲಾಧಿಕಾರಿ ಅವರಲ್ಲಿ ವಿನಂತಿ, ಇವತ್ತ ಸರ ಇದೆಲ್ಲ ಸ್ವಾಭಿಮಾನದ ಇದು ಇಲ್ಲೇನ ಈ ಈ ಬಾಜಿ ಮಾರ್ಕೆಟ್ಗೆ ತರ್ತಕ್ಕಂಥದ ಜನ ಇವರೆಲ್ಲರೂ ಹೌದಿಲ್ಲ? ಎಲ್ಲರೂ ಕೈ ಎತ್ತಿ ಯಾರು ಎಲ್ಲರೂ ಸರ ಇವ್ರು ಸುಮಾರು ಒಂದ್ ಇಪ್ಪತ್ ಮೂವತ್ತಳ್ಳಿ ಏನ್ ಜನ ಅದಾರೋ ಇವರೆಲ್ಲ ಸಾವಿರಾರು ಜನ ಇವತ್ತು ರೈತರ ಪ್ರತಿನಿತ್ಯ ಬಾಜಿ ಮಾರ್ಕೆಟ್ಕ್ಕ ಬಾಜಿಯನ್ನು ತಂದು ಕೊಡ್ತಕ್ಕಂತ ರೈತರು ಇವರು.
ನಮ್ಮ ಬೆಳಗಾವಿ ಜಿಲ್ಲಾ ರೈತರು ತರಕಾರಿ ಮಾತ್ರ ಮಸ್ತ್ ಬೆಳೀತಾರೆ. ನಾ ಬೆಂಗಳೂರಿನಾಗ ಇದ್ದಾಗ ತಿಂಗಳಿಗೆ ಎರಡು ಸತಿ ಆರಾಮ್ ತಪ್ಪಿತ್ತು ನನಗೆ, ನೆಗಡಿ ಆಗಿ ಅದಾಗಿ ಇದಾಗಿ. ಇಲ್ಲಿ ಬಂದಾಗಿಂದ ಒಂದು ವರ್ಷನಾಗಿಂದ ನಂಗೆ ಏನೂ ಆಗಿಲ್ಲ.
ಅಲ್ಲ, ಇದಕ್ಕೆ ನಾನು ನಿಮಗೆ ಚಪ್ಪಾಳೆ ಹೊಡಿಬೇಕು. ನೀವು ನೀವು ಆರಾಮಿರ್ಬೇಕು, ಖುಷಿಲಿಂದ ಇರ್ಬೇಕು. ಇದು ಆಗಿದ್ದು ಆಗಿ ಹೋಗೈತಿ. ನಾನು, ಡಿ ಸಿ ಸಾಹೇಬ್ರು, ನಮ್ಮ ಎಲ್ಲ ಅಧಿಕಾರಿಗಳು ಈ ವಿಚಾರದಲ್ಲಿ ನಿಮ್ ಜೋಡಿ ಅದೀವಿ. ನಿಮ್ ಕೆಲಸ ಒಂದ, ಚಲೋ ತೋಟ ಪಟ್ಟಿ ಮಾಡ್ರೆ ನಾವು ನಿಮ್ ಜೊತೆ ಇರ್ತೇವೆ.
ಈಗ ನಮ್ಮ ಜಿಲ್ಲಾಧಿಕಾರಿಗಳು ಆ, ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೋ. ಈಗೂ ಕೂಡ ಯಾರು ಗದ್ದಲ ಮಾಡಬಾರ್ದು, ಶಾಂತರಾಗಿ ಕೇಳ್ರಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ನನ್ನ ಸಹೋದ್ಯೋಗಿ ಪೊಲೀಸ್ ವರಿಷ್ಠಾಧಿಕಾರಿ, ನಮ್ಮ ಜಿಲ್ಲೆಯ ಟಗರ್ ಅಂತ ಹೇಳ್ತೀನಿ ನಾನು, ನಮ್ಮ ಭೀಮಾಶಂಕರ್ ಅವರು, ಎಸ್ ಪಿ ಅವರು. ಅದೇ ರೀತಿ ನಮ್ಮ ತಹಶೀಲ್ದಾರ್ ಮಂಜುಳಾ ಅವರೇ, ಸಿ ಪಿ I Mulla ಅವರೇ, ಹಾಗೂ ಈಗೆಲ್ಲ ರೈತ ಮುಖಂಡರು ಯಾರ್ಯಾರಿದ್ದಾರೆ, ನಮ್ಮ ಅಧ್ಯಕ್ಷರು ಚುನ್ನಪ್ಪ ಪೂಜಾರ್ ಅವರೇ, ಸುರೇಶ್ ಅವರೇ, ಅದೇ ರೀತಿ ಚುನ್ನಪ್ಪ ಪೂಜಾರ್ ಅವರೇ, ಸುರೇಶ್ ಅವರೇ, ರಾಜು ಪವಾರ್ ಅವರೇ ಹಾಗೂ ಕಿಶನ್ ನಂದಿ ಅವರೇ, ಎಲ್ಲರೂ ನನಗೆ ಹಳೆ ಪರಿಚಯ. ಅಂಡ್ ತಮ್ಮೆಲ್ಲರಿಗೂ ಇವತ್ತು ನಾನು ನಮಸ್ಕಾರಗಳು ಹೇಳುತ್ತಾ, ನಾನು ನನ್ನ ಇಡೀ ಜಿಲ್ಲಾಡಳಿತ ಸದಾ ರೈತರ ಪರವಾಗಿ ಇರ್ತೀವಂತ ಇವತ್ತು ಭರವಸೆ ನೀಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಈಗ ಹತ್ತು ವರ್ಷದ ಹಿಂದೆ ಚುನ್ನಪ್ಪ ಅವರ ಜೊತೆ ಒಂದು ನೂರು ಜನ ತಾವು ಬೆಳಗಾವಿ ನನ್ನ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದಿದ್ದೀರಿ. ಆವಾಗ ಇದರ ಬಗ್ಗೆ ಸುದೀರ್ಘವಾಗಿ ನಾವು ಒಂದು ತಾಸು ಚರ್ಚೆ ಮಾಡಿದ್ದೀವಿ. ಕೇಳಿಸ್ತಾ ಇದೆ ಅಲ್ವಾ? ಒಂದು ತಾಸು ನಾವು ಆವಾಗ ಚರ್ಚೆ ಮಾಡಿದ್ದೀವಿ. ಆವಾಗ ನಾನು ನಮ್ಮ ಜಿಲ್ಲೆನಲ್ಲಿ ಗಣೇಶೋತ್ಸವ ನಾವು ಸ್ವಲ್ಪ ಅಧೂರಿಯಾಗಿ ಆಚರಣೆ ಮಾಡ್ತೀವಿ, ಅದಕ್ಕೋಸ್ಕರ ನಮಗೆ ಸ್ವಲ್ಪ ಸಮಯ ಕೊಡಿ ಅಂತ ನಾನು ಆವಾಗ ಬೇಡಿಕೆ ಕೇಳ್ಕೊಂಡಿದ್ದೀನಿ. ಹತ್ತು ದಿವಸದ ನಂತರ ನಾವು ಯಾವ ರೀತಿ ನಿಮಗೆ ಆವಾಗ ಮಾತು ಕೊಟ್ಟಿದ್ದೀವೋ ಅದರ ಮೇಲೆ ನಾವು ಇವತ್ತು ನಡ್ಸ್ಕೊಂಡು ಇಲ್ಲಿ ಬಂದಿದ್ದೀವಿ.
ಜಾಸ್ತಿ ನಾನು ಹೇಳಲ್ಲ. ಇಡೀ ಜಿಲ್ಲಾಡಳಿತದಿಂದ, ತಾಲೂಕು ಆಡಳಿತದಿಂದ ನಾವು ಒಂದೇ ಭರವಸೆ ಕೊಡ್ತೀವಿ. ಈಗಿಂದ ಈ ಕೈಪಲ್ಯ ವ್ಯವಹಾರ ಏನಿದೆ, ಮಾರುಕಟ್ಟೆ ಏನಿದೆ, ಈ ಎ ಪಿ ಎಂ ಸಿಯಲ್ಲೇ ನಡೆಯುತ್ತೆ. ಎರಡನೇ ವಿಚಾರ ಎರಡನೇ ವಿಚಾರ ಈಗ ಸ್ವಾಮಿಗಳ ಜೊತೆ ನಾನು ಮಾತಾಡಿದ್ದೀನಿ. ಮಠದ ಮೇಲೆ ನಮಗೂ ತುಂಬಾ ಅಭಿಮಾನ, ಪ್ರೀತಿ ಇದೆ. ಆದ್ರೆ ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆ ಮಾಡ್ಲಿಕ್ಕೆ ಸ್ವಾಮಿಗಳ ಅವಕಾಶ ಮಾಡಿ ಕೊಡ್ತಾ ಇಲ್ಲ, ನಾವು ಕೊಡಲ್ಲ. ಮೂರನೇ ವಿಚಾರ, ಅಂತಿಮ ವಿಚಾರ, ಏನು ತನಿಖೆ ಮಾಡಬೇಕು? ನಾವು ಎ ಪಿ ಎಂ ಸಿ ಕಾಯ್ದೆನಲ್ಲಿ ಹಾಗೂ ನಮ್ಮ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಏನು ಡೈರೆಕ್ಟರೇಟ್ ಬೆಂಗಳೂರಲ್ಲಿದೆ, ಅವರ ಮುಖಾಂತರ ನಾನು, ನನ್ನ ಅಧಿಕಾರಿಗಳು ಆ ತನಿಖೆಯನ್ನು ಮಾಡ್ತೀವಿ. ಈ ಮೂರು ವಿಚಾರಗಳು ಹೇಳಿ ನಾಳೆಯಿಂದ ಇದೇನು ನಮ್ಮ A P M C market ಇದೆ, ಇಲ್ಲೇ ತರಕಾರಿ ಈ ವ್ಯವಹಾರ ಏನಿದೆ ಇಲ್ಲೇ ನಡೆಸಬೇಕು, ಇದೇ ತೀರ್ಮಾನ. ಜೈ ಜವಾನ್, ಜೈ ಕಿಸಾನ್.